ದೇವರೇ ಬಲ್ಲರು, ಎನ್ನ ಗುರು ಪರಮ ಗುರು ನೀನೇ ಕಂಡಯ್ಯ ಎಂಬಂತೆ LINGADEVA ನ ಕರುಣೆಯ ಕಂದ ಪ್ರತಿನಿಧಿಯಾಗುತ್ತಾರೆ. ಹೀಗೆ LINGADEVAನು ಕಾರುಣ್ಯವನ್ನು ನೀಡಿ ಸಾಮರ್ಥ್ಯವನ್ನು ಹೇರಿ ಲೋಕದ ಸೇವೆಗೆ ತನ್ನ ಮಗನನ್ನು ಸನ್ನದ್ಧನನ್ನಾಗಿ ಮಾಡುತ್ತಾನೆ. ಇಷ್ಟಲಿಂಗದ ಈ ಕಲ್ಪನೆ ಮತ್ತು ತಾವು ದೇವ ಕಾರುಣ್ಯವನ್ನು ಅವತರಣ ಮಾಡಿಕೊಳ್ಳಲು ಸಾಧ್ಯವಾದುದು ಅಪೂರ್ವ ಆನಂದವನ್ನು ತಂದಿದ್ದು ಹೃದಯ ತುಂಬಿ ಅಪ್ಪ ಬಸವಣ್ಣನವರು ಹಾಡುತ್ತಾರೆ, ದೇವನ ಲೀಲೆಯನ್ನು ಕೊಂಡಾಡುತ್ತಾರೆ. ಜಗದ ಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದ ಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಹೇ LINGADEVA, ನೀವೆನ್ನ ಕರಸ್ಥಲಕ್ಕೆ ಬಂದು ಚುರುಕಾಗಿರಯ್ಯ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುರುಕಾಗಿರಯ್ಯ. ಹೀಗೆ ಅಪ್ಪ ಬಸವಣ್ಣನವರು.